ಹಿಂದುತ್ವವಾದಿಗಳಿಗೆ ರಾಜ್ಯ ಬಿಜೆಪಿಯಲ್ಲಿ ಬೆಲೆನೇ ಇಲ್ವಾ? bsy ಬಿವೈವಿ ಇಬ್ಬರೇ ಬಿಜೆಪಿಗೆ ಮೆಜಾರಿಟಿ ತಂದುಕೊಡ್ತಾರಾ? ರಾಜ್ಯ ಬಿಜೆಪಿಗೆ ಹಿಂದೂಗಳ ವಿರೋಧಿ ಪಟ್ಟ ಫಿಕ್ಸು. ಹಿಂದೂಗಳು ಮತ್ತು ಹಿಂದುತ್ವ ಬಿಜೆಪಿಯ ಮೂಲ ಮಂತ್ರ. ಬಹುಸಂಖ್ಯಾತ ಹಿಂದೂಗಳನ್ನ ಬುಟ್ಟಿಗೆ ಹಾಕಿಕೊಳ್ಳೋದಕ್ಕೆ bjp ಪಡೋ ಪರಿಪಾಟಲು ಅಷ್ಟಿಷ್ಟಲ್ಲ. congress ವಿರುದ್ಧ ಹಿಂದೂಗಳನ್ನ ಎತ್ತಿ ಕಟ್ಟೋದು, congress ಬರೀ ಮುಸ್ಲಿಮರ ಪಕ್ಷ ಅಂತ ಬಿಂಬಿಸೋದನ್ನ ನಾವೆಲ್ಲ ನೋಡಿದ್ದೇವೆ. ಆದ್ರೆ ರಾಜ್ಯ ಬಿಜೆಪಿಯಲ್ಲಿ ಹಿಂದೂಗಳು ಮತ್ತು ಹಿಂದುತ್ವದ ಮಂತ್ರ ಪಠಿಸೋ ನಾಯಕರಿಗೆ ಬೆಲೆನೇ ಇಲ್ಲದಂತಾಗಿದೆ. ಪ್ರಖರ ಹಿಂದುತ್ವವಾದಿ ನಾಯಕರನ್ನ ಸೈಡಿಗೆ ತಳ್ಳಿ ಕೇವಲ bsy ಮತ್ತು ಅವರ ಪುತ್ರ ಬಿವೈ vijayendra ಅವರನ್ನ ಹೈಕಮಾಂಡ್ ಬ್ಲೈಂಡ್ ಆಗಿ ನಂಬುತ್ತಿದೆ. bjp ಹೈಕಮಾಂಡ್ ನ ಈ ನಿರ್ಧಾರದಿಂದ ರಾಜ್ಯ bjp 2028ರ ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ ಮತ್ತೆ ನೆಲಕ್ಕಚ್ಚುತ್ತಾ. ಹಿಂದುತ್ವವಾದಿಗಳನ್ನ ಕೇಂದ್ರ bjp ಕರ್ನಾಟಕದಲ್ಲಿ ಅದೇಗೆ ಸೈಡ್ಲೈನ್ ಮಾಡ್ತಾ ಬಂದಿದೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. yatnal ಉಚ್ಚಾಟನೆ ರಾಜ್ಯ ಬಿಜೆಪಿಯಲ್ಲಿ ಕೋಲಾಹಲವನ್ನೇ ಸೃಷ್ಟಿ ಮಾಡಿದೆ, ಜೊತೆಗೆ ಭಾರಿ ಚರ್ಚೆಗೂ ಎಡೆ ಮಾಡಿಕೊಟ್ಟಿದೆ. ಯಾಕಂದ್ರೆ yatnal ಪ್ರಬಲ ವಾಗ್ಮಿ ಮತ್ತು ಪ್ರಖರ ಹಿಂದುತ್ವವಾದಿ, ಇದ್ದಿದ್ದನ್ನ ಇದ್ದಂಗೆ ನೇರ ಮತ್ತು ನಿಷ್ಠುರವಾಗಿ ಮುಖದ ಮೇಲೆ ಹೊಡೆದಂತ ಹೇಳ್ತಿದ್ರು. ಅದು ವಿಪಕ್ಷವೇ ಇರ್ಲಿ ಸ್ವಪಕ್ಷವೇ ಇರ್ಲಿ, ಯಾರಿಗೂ ಮುಲಾಜ್ ಕೊಡ್ತಿರ್ಲಿಲ್ಲ yatnal. yatnal ಅವರ ಇಂಥ ಒಂದು ನಡೆಯಿಂದಾಗಿನೇ ಅವರನ್ನ ರಾಜ್ಯ ಬಿಜೆಪಿಯಿಂದ ಉಚ್ಚಾಟಿಸಲಾಗಿದೆ. ಆ ಮೂಲಕ ಬಣಬಡಿದಾಟಕ್ಕೂ ಬ್ರೇಕ್ ಹಾಕೋಕೆ ಹೈಕಮಾಂಡ್ ಮುಂದಾಗಿದೆ. ಆದ್ರೆ ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಕೇಂದ್ರ bjp ನಾಯಕರಿಗೆ ಕರ್ನಾಟಕದಲ್ಲಿ ಹಿಂದುತ್ವ ಮತ್ತು ಹಿಂದುತ್ವವಾದಿಗಳು ಬೇಡವಾದ್ರೆ ಯಡಿಯೂರಪ್ಪನವರ ಫ್ಯಾಮಿಲಿ ಉದ್ಧಾರ ಆದ್ರೆ ಸಾಕ ಅನ್ನೋ ಅನುಮಾನಗಳನ್ನ ಹುಟ್ಟು ಹಾಕ್ತಿದೆ. ಈ ಪ್ರಶ್ನೆ ಈಗ ಎದ್ದಿರೋದಲ್ಲ. ಕಳೆದ ಲೋಕಸಭಾ ಚುನಾವಣಾ ಟೈಮಲ್ಲೂ ಹಿಂದುತ್ವವಾದಿಗಳನ್ನ ಸೈಡಿಗಿಟ್ಟು bsy ಬಣ ಸೂಚಿಸಿದವರಿಗೆ ಹೈಕಮಾಂಡ್ ಮಣೆ ಹಾಕಿರೋದು ನಿಜಕ್ಕೂ ವಿಶೇಷ. ನಿಮ್ಗೆ ಗೊತ್ತಿರಲಿ, 2024ರ ಲೋಕಸಭಾ ಚುನಾವಣಾ ಸಂದರ್ಭದಲ್ಲಿ bjp ಟಿಕೆಟ್ ಹಂಚಿಕೆ ವಿಷಯದಲ್ಲಿ ಭಾರಿ ಚರ್ಚೆ ನಡೆದಿತ್ತು. ಅತ್ತ bjp ಪ್ರಬಲ ನಾಯಕರಿಗೆ ಟಿಕೆಟ್ ನೀಡದಿರುವುದು ಭಾರಿ ಅಸಮಾಧಾನಕ್ಕೂ ಕಾರಣವಾಗಿತ್ತು. ಮೈಸೂರು ಲೋಕಸಭಾ ಕ್ಷೇತ್ರದ ಮಾಜಿ ಸಂಸದ pratap simha, ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ, ananthkumarhegdeಗೆ ಬಿಜೆಪಿಯಲ್ಲಿ ಸ್ಥಾನ ಸಿಕ್ಕಿರಲಿಲ್ಲ. bjp ಪಕ್ಷದಡಿಯಲ್ಲಿ ಅಭಿವೃದ್ಧಿಗಾಗಿ ಹಿಂದುತ್ವಕ್ಕಾಗಿ ಪ್ರಖರ ನಿಲುವನ್ನ ಹೊಂದಿದ್ದ pratap simha ಬದಲಿಗೆ ಮೈಸೂರಿನ ರಾಜಮನೆತನದ ಯದುವೀರ್ ಒಡೆಯರ್ ಅವರಿಗೆ ಲೋಕಸಭಾ ಟಿಕೆಟ್ ಘೋಷಿಸಿದ್ರು. ಈ ವೇಳೆ bjp ಟಿಕೆಟ್ pratap simha ಅವರಿಗೆ ಯಾಕೆ ಕೊಡ್ಲಿಲ್ಲ ಅಂತೇಳಿ ಭಾರಿ ಆಕ್ರೋಶ ವ್ಯಕ್ತವಾಗಿತ್ತು. ಈ ಪ್ರಶ್ನೆಗೆ ಇನ್ನೂ ಆನ್ಸರ್ ಸಿಕ್ಕಿಲ್ಲ. ಏನೇ ಕೂಡಿ ಕಳೆದ್ರೂ ಸಿಗೋ ಒನ್ ವರ್ಡ್ ಆನ್ಸರ್ ಏನು ಅಂದ್ರೆ ಅದು bsy ಕುಟುಂಬದ ಮಾತಿಗೆ ಹೈಕಮಾಂಡ್ ಮಣೆ ಹಾಕ್ತಿರೋದು ಎದ್ದು ಕಾಣ್ತಿದೆ. ಇದೇ ರೀತಿ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಕೂಡ ಮಾಡಿದ ತಪ್ಪಾದ್ರೂ ಏನೋ, ಕಳೆದ ಲೋಕಸಭಾ ಚುನಾವಣಾ ಟೈಮಲ್ಲಿ ಅವರಿಗೂ ಟಿಕೆಟ್ ಕೊಡ್ಲಿಲ್ಲ, ಅವರ ಮಗನಿಗೂ ಟಿಕೆಟ್ ಕೊಡ್ಲಿಲ್ಲ. ಬದಲಿಗೆ bsy ಫ್ಯಾಮಿಲಿ ಸೂಚಿಸಿದವರಿಗೆ ಅಂದ್ರೆ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಅವರಿಗೆ ಹಾವೇರಿ ಟಿಕೆಟ್ ಕೊಡಲಾಗಿತ್ತು. ಬಂಡಾಯ ಎದ್ದಿದ್ದಕ್ಕೆ ಕೆಎಸ್ ಈಶ್ವರಪ್ಪನವರನ್ನ bjp ಪಕ್ಷದಿಂದಲೇ ಉಚ್ಚಾಟಿಸಲಾಯಿತು. ಹಾಗಾದ್ರೆ ಕೆಎಸ್ ಈಶ್ವರಪ್ಪ ಹೈಕಮಾಂಡ್ ಮಾತಿಗೆ ಕಟ್ಟಿಬಿದ್ದು ಚುನಾವಣಾ ರಾಜಕೀಯಕ್ಕೆ ನಿವೃತ್ತಿ ಘೋಷಿಸಿದ್ದೇ ಅವರು ಮಾಡಿದ ತಪ್ಪ? ಪಕ್ಷದಲ್ಲಿ ಬಿಎಸ್ವೈಗೆ ಸಿಕ್ಕಿರೋ ಮಾನ್ಯತೆ ಕೆಎಸ್ ಈಶ್ವರಪ್ಪನವರಿಗೆ ಅದೇಕೆ ಸಿಗಲಿಲ್ಲ? ಕೆಎಸ್ ಈಶ್ವರಪ್ಪ ಲಿಂಗಾಯತ ಸಮುದಾಯದ ನಾಯಕ ಅಲ್ಲ ಅಂತಾನ, ಇಲ್ಲ ಅವರು ಬರೀ ಹಿಂದುತ್ವದ ಭಾಷಣ ಮಾಡ್ತಾರೆ, ಇವರಿಂದ ಪಕ್ಷಕ್ಕೇನು ಉಪಯೋಗ ಇಲ್ಲ ಅಂತಾನ ಅನ್ನೋದೇ ಬಿಗ್ ಪ್ರಶ್ನೆ.
ಇದಷ್ಟೇ ಅಲ್ಲ, bjp ಮಾಜಿ ಸಂಸದ ananthkumarhegde ಅವರಿಗೂ ಲೋಕಸಭಾ ಚುನಾವಣಾ ಟಿಕೆಟ್ ಕೈ ತಪ್ಪಿತ್ತು. ಯಡಿಯೂರಪ್ಪ ಬೆಂಬಲಿಗ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ BJPಯಿಂದ 2024ರ ಲೋಕಸಭಾ ಚುನಾವಣಾ ಟಿಕೆಟ್ ಘೋಷಣೆಯಾಗಿತ್ತು. ಆದ್ದರಿಂದ ಹಿಂದೂ ಹುಲಿ ಎಂದೇ ಹೆಸರು ಪಡೆದುಕೊಂಡಿದ್ದ ananthkumarhegde ಅವರಿಗೆ ಟಿಕೆಟ್ ಸಿಕ್ಕಿರಲಿಲ್ಲ. ಇದೀಗ ಹಿಂದುತ್ವವಾದಿ ಅಧಿಕಾರ ಹಂಚಿಕೆ ಬಗ್ಗೆ ಧ್ವನಿ ಎತ್ತಿದ ವಿಜಯಪುರ ಶಾಸಕ basangouda patil yatnal ಅವರನ್ನ ಪಕ್ಷದಿಂದ bjp ಉಚ್ಚಾಟನೆ ಮಾಡಿದೆ. ಇದು ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೆ ಚರ್ಚೆಗೆ ಗ್ರಾಸವಾಗಿದೆ. bjp ನಿಜವಾದ ಹಿಂದೂ ಧ್ವನಿಗಳನ್ನ ಅಡಗಿಸುತ್ತಿದೆ. ಒಬ್ಬರ ರಾಜಕೀಯ ಭವಿಷ್ಯವನ್ನ ಉಳಿಸೋದಕ್ಕಾಗಿ ಇಷ್ಟೆಲ್ಲ ಪ್ಲಾನ್ ನಡೆಯುತ್ತಿದೆ ಅನ್ನೋದು ಇಲ್ಲಿ ಮೇಲ್ನೋಟಕ್ಕೆ ಗೊತ್ತಾಗುತ್ತಿದೆ. ನಿಮ್ಗೆ ಗೊತ್ತಿರಲಿ, ಕರ್ನಾಟಕ bjp ಅಂದ್ರೆ ಬರೀ bsyediyurappa ಮಾತ್ರವಲ್ಲ. ಯಾಕಂದ್ರೆ 80-90ರ ದಶಕದಲ್ಲಿ BJPಯನ್ನ ಬೇರು ಮಟ್ಟದಿಂದ ಕಟ್ಟಿ ಬೆಳೆಸಿದವರಲ್ಲಿ ಯಡಿಯೂರಪ್ಪನವರ ಜೊತೆ ಕೆಎಸ್ ಈಶ್ವರಪ್ಪ ಮತ್ತು ಅನಂತಕುಮಾರ್ ಅವರು ಕೂಡ ಇದ್ರು. ಆದ್ರೆ ಅನಂತಕುಮಾರ್ ಅವರ ನಿಧನದ ನಂತರ ಅವರ ಕುಟುಂಬದವರಿಗೂ bjp ಹೈಕಮಾಂಡ್ ಟಿಕೆಟ್ ಕೊಡ್ಲಿಲ್ಲ. ಹಾಗಾದ್ರೆ ಕರ್ನಾಟಕ BJPಯಲ್ಲಿ ಹಿಂದುತ್ವವಾದಿಗಳಿಗೆ ಬೆಲೆನೇ ಇಲ್ವಾ? ಬರೀ bsy ಮತ್ತು ಅವರ ಪುತ್ರ ಬಿವೈ vijayendra ಅವರೇ ಪಕ್ಷವನ್ನ ಕಟ್ಟಿ ಬೆಳೆಸ್ತಾರ? ಬಿವೈ vijayendra ಅವರನ್ನ ಹೈಕಮಾಂಡ್ ಅತಿಯಾಗಿ ನಂಬಿಕೊಂಡು ಕೂತ್ರೆ 2028ರ ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ BJPಗೆ ಭಾರಿ ಹಿನ್ನಡೆಯಾಗುತ್ತಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.